ನೆಹೆಮ್ಯಾಗೆ ಮೊಬೈಲ್ ಗೇಮ್ಸ್ ಅಂದರೆ ಹುಚ್ಚು. ಸ್ವಲ್ಪ ಅಲ್ಲ, ಸ್ವಲ್ಪ ಹೆಚ್ಚಾಗಿಯೇ. ಅವನನ್ನು ಅಮ್ಮ ಎಷ್ಟು ಕರೆದರೂ ಅವನು ಕೇಳಲೇ ಇಲ್ಲ. ಗಲ್ಲಿಯ ಸ್ನೇಹಿತ ಆಟಕ್ಕೆ ಕರೆದಾಗಲೂ ನೆಹೆಮ್ಯನು ಗಮನ ಕೊಡಲಿಲ್ಲ. ಅಜ್ಜಿಗೆ ಸಹಾಯ ಮಾಡುವ ಆಸೆಯೂ ಅವನ ಮನಸ್ಸಿಗೆ ಬಂದಿಲ್ಲ. ಒಂದು ದಿನ ಅಜ್ಜಿ ಅವನಿಗಾಗಿ ಪ್ರೀತಿಯಿಂದ ಒಂದು ಗಿಫ್ಟ್ ತಂದುಕೊಟ್ಟರು. ಆದರೆ ನೆಹೆಮ್ಯನು ಅದನ್ನೂ ಗಮನಿಸಲಿಲ್ಲ. ಆ ರಾತ್ರಿ ನೆಹೆಮ್ಯನು ತುಂಬಾ ಖಾಲಿ ಖಾಲಿ ಅನಿಸಿಕೊಂಡ. ಅವನು ಪ್ರೇಯರ್ ಮಾಡುವುದನ್ನೇ ಮರೆತುಬಿಟ್ಟಿದ್ದ. ಯೇಸುವನ್ನು ನೆನಪೇ ಮಾಡಲಿಲ್ಲ. ಅವನು ಅವನ ಮನಸ್ಸಿನೊಳಗೆ ಹೇಳಿದ, ಏಸಪ್ಪ, ನನ್ನನ್ನು ಕ್ಷಮಿಸಿ, ನನಗೆ ಸಹಾಯ ಮಾಡಿ. ಮುಂದಿನ ಬೆಳಗ್ಗೆ ನೆಹೆಮ್ಯನು ಒಳ್ಳೆಯ ನಿರ್ಧಾರ ಮಾಡಿದ. ಅವನು ನಗುತ್ತಾ ಆಟವಾಡಿದ ಮತ್ತು ಯೇಸುವಿನ ಹತ್ತಿರವಾಗಿರುವ ಆನಂದವನ್ನು ಅನುಭವಿಸಿದ. ಮಕ್ಕಳೇ, ಮೊಬೈಲ್ ಒಳ್ಳೆಯದೇ, ಆದರೆ ಬದುಕನ್ನು ಕಳೆದುಕೊಳ್ಳಬೇಡಿ. ಕುಟುಂಬದ ಜೊತೆ ಮಾತನಾಡಿ, ಯೇಸುವನ್ನು ಪ್ರಾರ್ಥಿಸಿ. ಅವರು ನಿಮ್ಮನ್ನು ಕಾಪಾಡುತ್ತಾರೆ.